ಈ ಧೀರಜ್ಜು, ಉದಯ್ ಹಾಗೆ ಮಲ್ಲಿಕ್ ಇವರ ಹೆಸರು ತಳಕ್ ಹಾಕೊಂಡಿದ್ ಯಾವಾಗ, ಯಾಕೆ?
ನೋಡಿ, ಇವರಿಗೆ ಧರ್ಮಸ್ಥಳದ ಅನ್ನು ಕನೆಕ್ಟ್ ಮಾಡಬೇಕಿತ್ತು ಈ ಕೇಸಿಗೆ.
ನೀವೇ ಹೇಳ್ದಾಗೆ ಧರ್ಮಸ್ಥಳಕ್ಕೆ ನಡ್ಕೊಳ್ಳೋರು ಅವ್ರು ಒಕ್ಕಲು, ಕುಸುಮಾವತಿ ಅವರು, ಚಂದಪ್ಪ ಗೌಡ್ರು ಧರ್ಮಸ್ಥಳನ ಯಾಕೆ ಟಾರ್ಗೆಟ್ ಮಾಡ್ತಾರೆ?
ಒಕ್ಕಲು ಎಲ್ಲ ಹೌದು ಹೌದು. ಯಾಕೆ ಟಾರ್ಗೆಟ್ ಮಾಡಬೇಕಿತ್ತು ಅಂತ ಹೇಳಿದ್ರೆ, ಇಲ್ಲಿಗೆ ಯಾವಾಗ mahesh shetty thimarody ಅವರು ಎಂಟ್ರಿ ಆದ್ರ ಅವರದೊಂದು ಹಳೆಯ ಬಾಕಿ ಇತ್ತು ಧರ್ಮಸ್ಥಳದವರೊಟ್ಟಿಗೆ,
ಏನ್ ಬಾಕಿ ಅದು?
ಅದನ್ನು ಪೂರ್ತಿ ಮಾಡಬೇಕಿತ್ತು. 2004ರಲ್ಲಿ ಧರ್ಮಸ್ಥಳದಲ್ಲಿ mahesh shetty thimarody ಅವರ ಮೇಲೆ ಅಲ್ಲಿನ ರಿಕ್ಷಾ ಚಾಲಕರು ಹಲ್ಲೆ ಮಾಡಿದ್ರು.
ಯಾಕೆ?
ಮಹೇಶ್ ಶೆಟ್ಟಿ ಅವರು ತಿಳ್ಕೊಂಡ್ರು ಇದನ್ನು ಧರ್ಮಸ್ಥಳದ ಕಾವಂದ್ರನವರು ಮಾಡಿದ್ದು ಅಂತ ಹೇಳಿ. ಯಾಕಂತ ಹೇಳಿದ್ರೆ 2004ರಲ್ಲಿ ಧರ್ಮಸ್ಥಳದಲ್ಲಿ ಅವರು ಒಂದು ಸಿಸ್ಟಮ್ ತಂದರು, ಡಿ ನಂಬರ್ ಅಂತ ಹೇಳಿ.
ಹ್ಮ್
ಧರ್ಮಸ್ಥಳದಲ್ಲಿ ಬಾಡಿಗೆ ಮಾಡುವಂತಹ 120, ಈಗ 130 ಚಿಲ್ಲರೆ ಏನಾಗಿದೆ ರಿಕ್ಷಾಗಳು, ಆಗ 125 ಏನಾಯಿತು, 123 ಏನಾಯಿತು, ಅಷ್ಟು ರಿಕ್ಷಾಗಳಿಗೆ ಒಂದು ನಂಬರ್ ಕೊಟ್ಟರು ಅವರು, 1 2 3 D1 D2 D3.
ಹ್ಮ್
ಜೀಪುಗಳಿಗೆ number ಕೊಟ್ಟರು.
ಹ್ಮ್ ಹ್ಮ್
ಅವರು ಧರ್ಮಸ್ಥಳದಲ್ಲಿ ಬಾಡಿಗೆ ಮಾಡಬೇಕು.
ಹ್ಮ್
ಧರ್ಮಸ್ಥಳ, ಸ್ನಾನಘಟ್ಟ, ಧರ್ಮಸ್ಥಳ, ಅಲ್ಲಿಂದ ಸೂರ್ಯ ದೇವಸ್ಥಾನ, ಈಚೆಯಿಂದ ಸುಶೀಲ ದೇವಸ್ಥಾನ, ಎಲ್ಲಿಗೆ ಬೇಕಾದ್ರೂ ಅವರು ಮಾಡಬೇಕು.
ಸರಿ. ಹ್ಮ್ ಹ್ಮ್
ಹೊರಗಿನ ರಿಕ್ಷಾದವರು ಅಂದರೆ ಕನ್ನಡಿಯವರು, ಉಜಿರೆಯವರು, ಈಚೆಯಿಂದ ನೆಡ್ಲೆಯವರು ಧರ್ಮಸ್ಥಳದಲ್ಲಿ ಬಂದು ಬಾಡಿಗೆ ಮಾಡುವಾಗಿಲ್ಲ.
ಹ್ಮ್
ಅಲ್ಲಿಂದ ನೀವು ಜನರನ್ನು ಕರ್ಕೊಂಡು ಬಂದು ಇಲ್ಲಿ ಡ್ರಾಪ್ ಮಾಡಿ ಹೋಗ್ಬೋದು, ಅದಕ್ಕೆ ಇಲ್ಲಿ ಜನರನ್ನು ಪಿಕಪ್ ಮಾಡುವಾಗಿಲ್ಲ ಅಂತ ಒಂದು ವ್ಯವಸ್ಥೆ ತಂದರು.
ಹ್ಮ್ ಹ್ಮ್
ಯಾಕಂತ ಹೇಳಿದರೆ
ಅಲ್ಲಿರೋ ಆಟೋ ಡ್ರೈವರ್ಗಳಿಗೆ ಅನುಕೂಲ ಆಗ್ಲಿ ಅಂತ.
ಅನುಕೂಲ ಆಗಲಿ ಅಂತಲ್ಲ, ಬೇರೆ ಬೇರೆ ಕಡೆಯಿಂದ ಬರುವಂತಹ ಪ್ರಯಾಣಿಕರನ್ನು ಆಟೋ ಡ್ರೈವರ್ಗಳು ದೋಚುತ್ತಿದ್ದಾರೆ ಎನ್ನುವಂತ ಆರೋಪದ ಹಿನ್ನೆಲೆ.
ಓಕೆ.
ಧರ್ಮಸ್ಥಳದ ಆಟೋ ಡ್ರೈವರ್ಗಳು ದೋಚ್ತಾ ಇರಲಿಲ್ಲ, ಧರ್ಮಸ್ಥಳದ ಆಟೋ ಡ್ರೈವರ್ಗಳು ದೋಚ್ತಾ ಇರಲಿಲ್ಲ. ಬೇರೆ ಆಟೋ ಡ್ರೈವರ್ಗಳು.
ತಿಮರೋಡಿ ಅವ್ರಿಗೆ ಆಕ್ಷೇಪ ಆಯ್ತಾ ಈ ವಿಚಾರದಲ್ಲಿ? ತಿಮರೋಡಿ ಅವ್ರಿಗೆ ಆಕ್ಷೇಪ ಆಯ್ತಾ?
ಹೌದು, ತಿಮರೋಡಿಯವರು ಉಜಿರೆ ಆಟೋ ರಿಕ್ಷಾ ಚಾಲಕರ ಮಾಲಕರ ಸಂಘದ ಗೌರವ ಅಧ್ಯಕ್ಷರು.
ಆಟೋ. ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಹಿಂದೂ ಜಾಗರಣ ವೇದಿಕೆಯ ತಾಲೂಕು ಸಂಚಾಲಕರು.
ಹ್ಮ್ ಹ್ಮ್
ಆ ನೆಲೆಯಲ್ಲಿ ಅವರು ಆಟೋ ಚಾಲಕ ಮಾಲಕರ ಸಂಘದ ಗೌರವ ಅಧ್ಯಕ್ಷರು.
ಹ್ಮ್ ಈ ತಕರಾರಲ್ಲಿ ಸಂಘರ್ಷ ಆಗಿತ್ತು, ಅವ್ರಿಗೆ ಒದೆ ಬಿದ್ದಿತ್ತು, ಅದನ್ನ ತೀರಿಸ್ಕೊಳ್ಳಿ.
ಆಯ್ತಲ್ಲ, ಆಗ ಇವರು ಉಜಿರೆ ಆಟೋ ಚಾಲಕರನ್ನು ಕರ್ಕೊಂಡು ಬಂದು ಇಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ಬಂದರು.
ಹ್ಮ್
ಇವರು ಹೇಳ್ತಾರೆ ಅಲ್ಲಿ ನಾವು ಭಗವದ್ಧ್ವಜ ಹಿಡಿದಾಗ ಅವ್ರು ತೆಗೆದು ಬಿಸಾಡಿದಂತಂದ್ರೆ, ಭಗವದ್ಧ್ವಜವನ್ನು ತೆಗೆದು ಬಿಸಾಡಿದ್ದಲ್ಲ, ಆಯ್ತಾ? ಭಗವದ್ ಧ್ವಜವನ್ನು ತೆಗೆದು ಬಿಸಾಡಿದ್ದಲ್ಲ, ಇವರು ಈ ಹಿಂದೂ ಜಾಗರಣ ವೇದಿಕೆಯ ಧ್ವಜದ ಇಟ್ಕೊಂಡು ಬಂದದ್ದು.
ಹ್ಮ್
ಭಗವದ್ ಧ್ವಜವೇ ಬೇರೆ, ಹಿಂದೂ ಜಾಗರಣ ವೇದಿಕೆ ಧ್ವಜವೇ ಬೇರೆ.
ಪ್ರತಿಭಟನೆ ಉದ್ದೇಶನೂ ಯಾವುದೇ ಹಿಂದೂ ಸಂಘಟನೆ ಕನೆಕ್ಟೆಡ್ ಇಲ್ಲ.
ಹಿಂದೂ
ಸರಿ ಸರಿ.
ಕನೆಕ್ಟೆಡ್ ಅಲ್ಲ. ಅಲ್ಲಿ ಇವರಿಗೆ
ಬಟ್ ಈ ತಿಮರೋಡಿ ಅವರು
ಹೊಡೆದದ್ದು ಒಬ್ಬ ಕ್ರಿಶ್ಚಿಯನ್ ಆಟೋ ಡ್ರೈವರು. ಅವ ಈಗ ಬೆಂಗಳೂರು BTS ನಲ್ಲಿ ಡ್ರೈವರ್ ಆಗಿದ್ದಾನೆ,
ಓಕೆ, ಸರಿ,
ಆಯ್ತಾ? ಅಲ್ಲಿ ಹೊಡೆದ್ರು. ಆಗ ಇವರಿಗೆ ಏನಾಯ್ತು,
ಧರ್ಮಸ್ಥಳದ ಮೇಲೆ
ಧರ್ಮಸ್ಥಳದ ಅವರು ಹೊಡೆದ್ರು ಅಂತ ಹೇಳಿ ಆ ಒಂದು ಹಳೆ ಬಾಕಿ ಇತ್ತು. ಅದರ ನಂತರ ಧರ್ಮಸ್ಥಳದವರು ಉಜಿರೆಯಲ್ಲಿ ಮೆಡಿಕಲ್ ಕಾಲೇಜ್ ಮಾಡ್ಬೇಕಂತ ಹೇಳಿ ಪ್ಲಾನ್ ಮಾಡಿದ್ರು. ಈಗ ಧಾರವಾಡದಲ್ಲಿ ಇದೆಯಲ್ಲ ಆ ಮೆಡಿಕಲ್ ಕಾಲೇಜ್ ಉಜಿರೆಯಲ್ಲಿ ಆಗುವಂಥದ್ದು, ಅವರು ಸಿದ್ಧವನ ಗುರುಕುಲದ ಈ ಕಡೆಗೆ.
ಹ್ಮ್ ಹ್ಮ್
ಅದಕ್ಕೆ ಸುಮಾರು 40 ಎಕರೆ ಜಾಗ ಬೇಕಿತ್ತು. ಆ ಜಾಗವನ್ನೆಲ್ಲ ಪರ್ಚೇಸ್ ಮಾಡ್ಲಿಕ್ಕೆ ಹೊರಟರು.
ಹ್ಮ್
ಈ ಸಂದರ್ಭದಲ್ಲಿ ಅಲ್ಲಿ ಮುಸ್ಲಿಮರ ಒಬ್ಬರ ಕೈಯಲ್ಲಿ ಸ್ವಲ್ಪ ಜಾಗ ಇತ್ತು, ಅವರಿಗೆ ಹಿರಿಯರಿಂದ ಏನೋ ಬಂದ ಜಾಗ ಇತ್ತು. ಆ ಜಾಗವನ್ನು mahesh shetty thimarody ಪರ್ಚೇಸ್ ಮಾಡಿದ್ರು.
ಹ್ಮ್
ಇವರು ಯಾಕೆ ಪರ್ಚೇಸ್ ಮಾಡಿದ್ರು ಅಂತ ಹೇಳಿ, ಇವರ ತಮ್ಮ ಮೋಹನ್ ಶೆಟ್ಟಿ ದುಬೈನಲ್ಲಿದ್ದರು, ಅವರು ಹಣ ಕಳಿಸಿದ್ರು, ಇವರು ಪರ್ಚೇಸ್ ಮಾಡಿದ್ರು.
ಹ್ಮ್ ಹ್ಮ್
ಪರ್ಚೇಸ್ ಮಾಡಿ ಇಟ್ಕೊಂಡ್ರು. ಯಾಕಂದ್ರೆ ಧರ್ಮಸ್ಥಳದ ಪರ್ಚೇಸ್ ಮಾಡ್ತಾರೆ ಇದನ್ನೊಂದು ಒಳ್ಳೆ ರೇಟಿಗೆ, ಅವರಿಗೆ ಅನಿವಾರ್ಯ ಜಾಗ ಅಂತೇಳಿ.
ಹ್ಮ್
ಧರ್ಮಸ್ಥಳದವರು ಏನು ಮಾಡಿದ್ರು, ಈ ಜಾಗದ ಆ ಕಡೆಗೆ ರಿಟೈರ್ಡ್ ಮಾಸ್ಟರ್ ರಘುರಾಮ್ ಶೆಟ್ಟಿ ಅಂತ ಇದ್ದಾರೆ, ಅವರ ಜಾಗವನ್ನು ಅವರು ಪರ್ಚೇಸ್ ಮಾಡಿದ್ರು.
ಹ್ಮ್
1 ಎಕರೆ ಚಿಲ್ಲರೆ, 2 ಎಕರೆ ಚಿಲ್ಲರೆ ಜಾಗವನ್ನು ಅವರು ಪರ್ಚೇಸ್ ಮಾಡಿದ್ರು.
ಹ್ಮ್
ಪರ್ಚೇಸ್ ಮಾಡಿದ್ರೆ ಆ ಜಾಗಕ್ಕೆ ಫೆನ್ಸಿಂಗ್ ಹಾಕಿದ್ರು.
ಹ್ಮ್
ಫೆನ್ಸಿಂಗ್ ಹಾಕಿದಾಗ ತಿಮರೋಡಿ ಪರ್ಚೇಸ್ ಮಾಡಿದ ಜಾಗಕ್ಕೆ 3 ಫೀಟ್ ದಾರಿ ಇರೋದು, ಅದಕ್ಕೆ ಗಿರಾಕಿಲ್ಲ, ಇವರು ತಗೊಳ್ಳಿಲ್ಲ. ಇದು ಇವರಿಗೆ ಮತ್ತೊಂದು ಬಿಸಿ.
ಹ್ಮ್
2009ರಲ್ಲಿ ಉಜಿರೆಯಲ್ಲಿ ವಿಶ್ವ ತುಳು ಸಮ್ಮೇಳನ ಆಯಿತು. ಆ ಸಂದರ್ಭದಲ್ಲಿ ಒಂದು ಇದರದ್ದು ಸ್ಟಾಲ್ ಇದು ಜವಾಬ್ದಾರಿ ನಂಗೆ ಕೊಡ್ಬೇಕಂತ ಹೇಳಿದರು. ಅದಕ್ಕೆ ಸಂಘಟಕರು ಒಪ್ಪಲಿಲ್ಲ. ಯಾಕಂದ್ರೆ ಗೌರವಾಧ್ಯಕ್ಷರು ವೀರೇಂದ್ರ ಹೆಗ್ಗಡೆ ಅವರೇ, ಇಲ್ಲ ನಾವೊಂದು ಇದು ದ್ವಾರ ನಿರ್ಮಾಣ ಮಾಡ್ತೇವೆ ಅಂತ ಹೇಳಿದರು. ಅದು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಹೆಸರಿನಲ್ಲಿ ಅಂತ ಹೇಳಿ. ಮತ್ತೆ ಆಗ್ಲಿ ಅಂತ ಆಯ್ತು, ಅದನ್ನು ಮಾಡಿದ್ರು. ಅದನ್ನು ಮಾಡಿ ಆ ದ್ವಾರದ ಒಳಗೆ ಹೋಗುವಾಗ ಅಂಗಡಿಗಳೆಲ್ಲ ಇರ್ತಲ್ಲ, ಈ ಕೆಲವು ಸ್ಟಾಲ್ಗಳೆಲ್ಲ ಇರ್ತಾವಲ್ಲ, ಅದರ ವಸೂಲು ಮಾಡ್ಲಿಕ್ಕೆ ಅಂತ ಹೊರಟರು.
ಹ್ಮ್.
ಅದು ಕಾಂಪ್ಲಿಕೇಶನ್ ಆಯ್ತು,
ಸೊ ಅನೇಕ ಕಾರಣಗಳಿಗಾಗಿ ತಿಮರೋಡಿ ಅವರಿಗೆ ಧರ್ಮಸ್ಥಳ, ಅದರಲ್ಲೂ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಕೋಪ ಇತ್ತು.
ಕೋಪ ಇತ್ತು.
ಸರಿ, ಬಟ್
ಅದು ಅಲ್ಲ, ಮತ್ತೊಂದಿದೆ.
ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಹೇಗೆ ದಣಿಗಳ, ಅದೇ ರೀತಿ ಉಜಿರೆಯಲ್ಲಿ ಜನಾರ್ದನ ದೇವಸ್ಥಾನದ ಪಡವಟ್ನಾಯರು, ಈಗ ಅವರ ಮಗ ಇರೋದು ಶರತಕೃಷ್ಣ ಪಡವಟ್ನಾಯರಲ್ಲಿ ಮೊದಲನ ಪಡವಟ್ನಾಯರು, ಅವರು ದಣಿಗಳು.
ಹ್ಮ್
ಜನಾರ್ದನ ಸ್ವಾಮಿ ದೇವಸ್ಥಾನ ಇದೆ, ಅದರ ಆಡಳಿತ ಮುಕ್ತೇಶ್ವರವರು. ಆಯ್ತಾ? ಆ ದೇವಸ್ಥಾನದ ಎದುರಲ್ಲಿ ಒಂದು ದೊಡ್ಡ ಗ್ರೌಂಡ್ ಇದೆ. ಇತ್ತೀಚೆಗೆ ಸೂಲಿಬೆಲೆ ಅವರು ಬಂದು ರಾಮೋತ್ಸವ ಕಾರ್ಯಕ್ರಮ ಮಾಡಿದ್ದು ಅದೇ ಗ್ರೌಂಡಲ್ಲಿ.
ಕಾರ್ಯಕ್ರಮ ಮಾಡಿದ್ರು. ಸರಿ ಸರಿ. ಹ್ಮ್
ಅದ್ರ ಎದುರುಗಡೆ ಅವರು ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಒಂದು ಕಟ್ತಾ ಇದ್ರು ಆ ಟೈಮಲ್ಲಿ. ಆಯ್ತಾ? ಅವರು ಯಾವುದೋ ಒಂದು ಅವರದೇ ಜಾಗಕ್ಕೆ ಸಂಬಂಧಪಟ್ಟು ಒಂದು ಡಾಕ್ಯುಮೆಂಟ್ ಅಲ್ಲಿ ಏನೋ ಮಿಸ್ಟೇಕ್ ಆಗಿತ್ತು ಅಂತ ಹೇಳಿ ಮತ್ತೆ ಅದನ್ನು ಮತ್ತೆ ಅಧಿಕಾರಿಗಳು ಸರಿ ಮಾಡಿದ್ದಾರೆ. ಅದನ್ನು mahesh shetty thimarodiಯಲ್ಲಿ ಮಾಹಿತಿ ಹಕ್ಕಲ್ಲಿ ತೆಗೆದು,
ಹ್ಮ್ ಹ್ಮ್
ಮಾಹಿತಿ ಹಕ್ಕಲ್ಲಿ ತೆಗೆದುಕೊಟ್ಟದ್ದು ಯಾರು? ಇದೇ ಭಾಸ್ಕರ್ ನಾಯಕ್ ತೆಗೆದುಕೊಟ್ಟದ್ದು.
ಹ್ಮ್
ಆಗ ಭಾಸ್ಕರ್ ನಾಯಕ್ mahesh shetty thimarodi ಒಟ್ಟಿಗಿದ್ದ.
ಸರಿ.
ಆಯ್ತಾ? ತೆಗೆದುಕೊಟ್ಟು ಆ ಇದು ಪಡವಟ್ನಾಯರಿಗೆ ಎದುರಿಸಿದ. ನಾನು ಅದನ್ನು ಕೇಸ್ ಹಾಕ್ತೇನೆ, ಮಾಡ್ತೇನೆ, ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ, ಇಲ್ಲಿ ಕುಂಜಾರ್ಪಿದ್ದು.
ಹ್ಮ್ ಹ್ಮ್
ಆಯ್ತಾ? ಆಗ ಅವ್ರು ಹೇಳಿದ್ರು, ಇಲ್ಲ ಇಲ್ಲ ನಂಗೆ 2 ಎಕರೆ ಜಾಗ ಕೊಡಬೇಕು ಅಂತ. ಎಷ್ಟು?
2 ಎಕರೆ.
2 ಎಕರೆ ಉಜಿರೆ ಪೇಟೆಯಲ್ಲಿ
ಹ್ಮ್
ಸೆನ್ಸಿಗೆ 5 ರಿಂದ 8 ಲಕ್ಷ ಇದೆ.
ಹ್ಮ್
ಆಗ ಊರಿನವರು ದನಿಗಳ ಸೈಡಿಗೆ ನಿಂತರು. ಯಾಕಂದ್ರೆ ಸುತ್ತಮುತ್ತ ಎಲ್ಲ ಅವ್ರದ್ದೇ ಜಾಗ, ಅವ್ರದ್ದೇ ಒಕ್ಕಲುಗಳು, ಅವರು ನಿಂತರು.
ಸರಿ.
ಅವನಿಗೆ ಜಾಗ ಕೊಡಬಾರ್ದು ಅಂತ. ಲಾಸ್ಟಿಗೆ ಇವರು ಪಡವಟ್ಟೆಯವರು ಇವನ ಕಿರಿಕಿರಿ ಬೇಡ ಅಂತ ಹೇಳಿ ಅವರ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅಲ್ಲಿ ಒಂದು ಅಂಗಡಿ ಕೊಡ್ತೇನೆ ಅಂತ ಒಪ್ಕೊಂಡ್ರು.
ಹ್ಮ್
ಅದಕ್ಕೂ ಊರಿನವರು ಅಡ್ಡ ನಿಂತರು, ಕೊಡಬಾರ್ದು ಅಂತ ಹೇಳಿ.
ಹ್ಮ್
ಆಗ ಪಡವಟ್ಟೆಯರಿಗೂ ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ, ಅದಕ್ಕೆ ಅವ್ರು ಕೊಡ್ಲಿಲ್ಲ. ಈ ಸಂದರ್ಭದಲ್ಲಿ ಇವ ಏನು ಮಾಡಿದ, ಅವರ ಕುಂಜಾರ್ಪದ ಜಾಗಕ್ಕೆ ಬೇಲಿ ಹಾಕಿದ್ದ.
ಹ್ಮ್
ಅದು ಆ ವಿವಾದದ ಜಾಗ ಏನಿತ್ತು ಆ ಜಾಗಕ್ಕೆ ಬೇಲಿ ಹಾಕಿದ. ಬೇಲಿ ಹಾಕಿದ್ದನ್ನು ಊರಿನವರು ಕಿತ್ತು ಬಿಸಾಡಿದರು. ಆ ಸಂದರ್ಭದಲ್ಲಿ ಹರ್ಷೇಂದ್ರ ಕುಮಾರ್ ಅವರು ಯಾವುದೋ ಕಾರಣಕ್ಕೆ ಜನಾರ್ದನ ಸ್ವಾಮಿ ದೇವಸ್ಥಾನಕ್ಕೆ ಬಂದರು.
ಹ್ಮ್ ಹ್ಮ್
ಇದು ಇವನಿಗೆ ಮಹೇಶ್ ಶೆಟ್ಟಿಗೆ ಏನಾಯ್ತು ಅಂತ ಹೇಳಿದ್ರೆ, ಹರ್ಷೇಂದ್ರ ಕುಮಾರ್ ಬಂದು ಆ ಬೇಲಿ ಕಿತ್ತೆಸೆದ್ರು ಅಂತಾಯ್ತು.
ಹ್ಮ್
ಆಯ್ತಾ? ಆ ಕೇಸು ಹೈಕೋರ್ಟಿಗೆ ಹೋಗಿತ್ತು, ಹೈಕೋರ್ಟಲ್ಲಿದೆ ಆ ಕೇಸು ಕುಂಜಾರ್ಪೆದ್ದು. ಆಯ್ತಾ? ಇದಿದೆ, ಅದು ನ್ಯಾಯಾಂಗ ನಿಂದನೆ ಪ್ರಕರಣಗಳಿವೆ.
ಹ್ಮ್
ಅದು ತಾರನಾಥ ಪೂ ಅಂತ ಹೇಳಿ ವಕೀಲರು ಅದನ್ನು ಅವರ ಜಾಗ ಆ ರೀತಿಯಲ್ಲಿದೆ.
ಹ್ಮ್.